Hi guys, good morning, welcome back to my YouTube channel. ಇವತ್ತು ನಮ್ಮಮ್ಮ ಹೆಸರು ಕಾಳು ಉಪ್ಪಿಟ್ಟು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರಂತೆ, ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ ಒಂದು ವ್ಲಾಗ್ ಮಾಡ್ಬಿಟ್ಟು ಮಾಡ್ತಾ ಇದೀವಿ. ಬನ್ನಿ ಸಿಗ್ತೀನಿ. ನಮ್ಮಮ್ಮ ಏನ್ ಮಾಡ್ತಾರೆ ಅಂತ ನೋಡೋಣ ಕಿಚನ್ಗೆ ಹೋಗ್ಬಿಟ್ಟು. ಬನ್ನಿ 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 ನಮ್ಮ ಮನೆ ಗಾಯ್ಸ್. ನಮ್ಮಮ್ಮ ಹೆಸರು ಕಾಳನ್ನ ತೊಳಿತಾವ್ರೆ. ಹಾಕಿದ್ರು ಒನ್ ಟೂ ಅವರ್ಸ್ ಆಗಿತ್ತು ನಾವು ಹಾಕ್ಬಿಟ್ಟು.
ರಾತ್ರಿ ನೆನೆ ಹಾಕಿದ್ದು.
ಹ್ಮ್ ಯಾವಾಗ?
ರಾತ್ರಿ ನೆನೆ ಹಾಕಿದ್ದು.
ನೋಡೋಣ, ಸಿಗ್ತೀನಿ ಆಮೇಲೆ. ನೋಡ್ತಾ ಇರಿ ವಿಡಿಯೋನ. ಹೈ ಮಾಡು.
ಆಯ್ತು.
ಎಲ್ಲ ರೆಡಿ ಮಾಡಿ ನಮ್ಮೆಲ್ಲ ರೆಡಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಂದು ಓದಕ್ಕೆ ಅಂದ್ಬಿಟ್ಟು ಕೂತ್ಕೊಂಡೆ. ನಾಳೆ ಮತ್ತೆ ಎಕ್ಸಾಮ್ ಐತೆ guys, big data analytics tough subject. ಬೇಜಾರು ಗೈಸ್, ಓದ್ಬೇಕು ಅಂದ್ರೆ ಬೇಜಾರು. ಒಂದೊಂದ್ ಒಂದೊಂದ್ ದಿನ ಗ್ಯಾಪ್ ಕೊಟ್ಟರೆ ಈ ಸಲ, ಮತ್ತೆ ಎರಡೆರಡು ದಿನ ಮೂರ್ ಮೂರ್ ದಿನ ಕೊಡ್ತೀವಿ ಈ ಸಲ, ಒಂದೊಂದೇ ದಿನ ಕೊಟ್ಟರೆ ಬೇಜಾರು. ನೋಡೋಣ, ಆಮೇಲೆ ಸಿಗ್ತೀನಿ. ನಮ್ಮಮ್ಮ ಏನ್ ಮಾಡ್ತಾರೆ ಅಂತ ಆಮೇಲೆ ತೋರಿಸ್ತೀನಿ, ವೇಟ್ ಮಾಡಿ ಗೈಸ್. ರುಬ್ಬಕ್ಕೆ ಏನೇನ್ ಹಾಕ್ತಿದ್ಯಾ?
ಹಸಿಮೆಣಸಿನ್ಕಾಯಿ, ಉಪ್ಪು ಈ ತರ ತೊಳ್ಕೊಂಡು ಇಟ್ಕೋಬೇಕು.
ಹ್ಮ್ ಹ್ಮ್ ಅದ್ನ ಇವಾಗ ರುಬ್ಬಕ್ ಹಾಕ್ತಿದ್ಯಾ?
ಹ್ಮ್
ಫುಲ್ ರುಬ್ಬಾದ್ಮೇಲೆ ಸಿಗ್ತೀನಿ ನಿಮ್ಗೆ. ನೋಡೋಣ ಆಮೇಲೆ ಏನ್ ಮಾಡ್ತಾರೆ ಅಂತ ನಮ್ಮಮ್ಮ. ರುಬ್ಬಾಗಿದೆ ಗೈಸ್, ರುಬ್ಬಾಗಿದೆ ಹಿಟ್ಟನ್ನು ಈ ತರ ರುಬ್ಕೊಂಡು ಫುಲ್ ಒಂಥರ ಪೇಸ್ಟ್ ರೀತಿ ಮಾಡ್ಕೊಂಡು ಹೇಳು.
ಈ ತರ ಆಗುತ್ತೆ. ಈ ತರ ಗಟ್ಟಿ ಹೆಸರು ಬೇಳೆ ಈ ತರ ಗಟ್ಟಿ ಇರ್ತದೆ, ಆಮೇಲೆ ಬೇಯಿಸ್ಕೋಬೇಕು.
ಹ್ಮ್ ಹ್ಮ್ ಇಡ್ಲಿ ತರ ಬೇಯಿಸ್ಕೋಬೇಕು ಗೈಸ್ ಈ ತರ.
ಪಾತ್ರೆಗೆ ನೀರ್ ಹಾಕ್ಬಿಟ್ಟು ಒಂದ್ ಪ್ಲೇಟ್ ದಬಾಕ್ಬಿಟ್ಟು ಅದ್ರ ಮೇಲೆ ಈ ತರ ಇಟ್ಕೊಳ್ಳೋದು.
ಹ್ಮ್
ಈ ತರ ಇಟ್ಕೊಂಡು
ಈ ತರ ಇಟ್ಕೊಂಡು ಅದಕ್ಕೊಂದ್ ಪ್ಲೇಟ್ ಕ್ಲೋಸ್ ಮಾಡ್ತಾವ್ರೆ ನಮ್ಮಮ್ಮ. ಎಷ್ಟ್ ನಿಮಿಷ ಬೇಯಿಸ್ಬೇಕು ಇದನ್ನ ಬೇಲಿ?
ಒಂದ್ ಹಾಫ್ ಅನ್ ಅವರ್
ಹಾಫ್ ಅನ್ ಅವರಾ? ಸರಿ ಗೈಸ್, ಹಾಫ್ ಅನ್ ಅವರ್ ಆದ್ಮೇಲೆ ಸಿಗ್ತೀನಿ ನಿಮ್ಗೆ, ವೇಟ್ ಮಾಡಿ.
ಈ ತರ ಬಟ್
ಈ ತರ ಬಟ್ಟೆ ಕ್ಲೋಸ್ ಮಾಡಿದ್ರೆ ಅದು ಅಬೇಲಿ ನೀಟಾಗಿ ಒಂಥರ ಇಡ್ಲಿ ತರ ಬೇಯ್ತದೆ. ನೆಕ್ಸ್ಟ್ ಪ್ರೊಸೆಸ್ ಏನೈತೆ ಅಂತ ನೋಡೋಣ. ಈ ತರ ಮುಚ್ಚೋದು ಅಷ್ಟೇ guys.
Later. A few moments later.
ನಮ್ಮಮ್ಮ ಒಗ್ಗರಣೆಗೆ ಏನೇನ್ ಬೇಕು ಅಂತ ಹೇಳ್ತಾರೆ ನೋಡಿ ಗೈಸ್. ಹ್ಮ್ ಹೇಳು ಮಮ್ಮಿ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಬೇಯಿಸಿಟ್ಕೊಂಡಿದ್ವಿ
ಹ್ಮ್
ಮತ್ತೆ ಕಾಯಿ ತುರಿ.
ಕಾಯಿ ತುರಿ ಒಂದ್ ಸಣ್ಣ ಕಾಯಿ ಫುಲ್ ಹಾಕ್ಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ.
ನಾವು ಮಾಡ್ತಿರೋದು ಒಂದ್ ಪಾವು, ಒಂದ್ ಸ್ವಲ್ಪ ಒಂದ್ ಅರ್ಧ ಒಂದ್
ಒಂದ್ ಮುನ್ನೂರು ಗ್ರಾಮ್ಗೆ ಅಷ್ಟ್ ಮಾಡ್ತಾ ಇದಾರೆ.
ಒಂದ್ ಕಾಯಿ ಬೇಕು, ಸಣ್ಣದೊಂದ್ ಪಾವು.
ಹ್ಮ್ ಆಮೇಲೆ ಇನ್ನೇನ್ ಬೇಕು?
ಮತ್ತೆ ನಿಂಬೆ ಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು, ಇಷ್ಟು ಇದಕ್ಕೆ ಹಾಕ್ಬೇಕು.
ಹ್ಮ್ ಎಕ್ಸ್ಟ್ರಾ ಬೇಕು ಅಂದ್ರೆ ಟೊಮೊಟೊನ ಆಡ್ ಮಾಡ್ಕೋಬಹುದು.
ಬೇಕು ನಾವು ನಿಂಬೆ ಹಣ್ಣು ಐತಲ್ಲ,
ಅದಕ್ಕೋಸ್ಕರ ಹುಳಿ ಬೇಡ ಅಂದ್ಬಿಟ್ಟು ನಿಂಬೆಹಣ್ಣು ರಸ ಹಾಕ್ತದೆ.
ಸ್ವಲ್ಪ ಸಾಸಿವೆ ಹಾಕ್ತೀನಿ ಒಗ್ಗರಣೆಗೆ.
ಸಾಸಿವೆ ಹಾಕಿದ್ದಾರೆ.
ಹಸಿಮೆಣಸಿನ್ಕಾಯಿ ಹಾಕ್ತೀನಿ, ಒಣಮೆಣಸಿನ್ಕಾಯಿ ಹಾಕ್ತೀನಿ.
ಹ್ಮ್
ಒಗ್ಗರಣೆಗೆ ಹಾಕೋಬೇಕು ಇದೆಲ್ಲ.
ಹ್ಮ್ ಹ್ಮ್
ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ಸ್ವಲ್ಪ ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದ್ಮೇಲೆ
ಈ ತರ ರೋಸ್ಟ್ ಮಾಡ್ಕೋಬೇಕು.
ಈರುಳ್ಳಿ, ಕಡಲೆಬೇಳೆ ಬೆಂದ್ಮೇಲೆ,
ಈರುಳ್ಳಿ ಎಷ್ಟಾಗ್ತಿದ್ಯಾ?
ಅಂದ್ರೆ ಈ ಉಪ್ಪಿಟ್ಟಿಗೆ ಈರುಳ್ಳಿನೇ ಮೇನ್, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕ್ತಾ ಇದ್ವಿ.
ಹ್ಮ್
ಅಂದ್ರೆ ಒಂದ ಒಂದ್ವರೆ
ಟೇಸ್ಟ್ ಕೊಡ್ಲಿ ಅಂತಾನೆ ಈರುಳ್ಳಿ.
ಒಂದೂವರೆ ಪಾವ್ ಐತೆ ಅಲ್ವಾ, ಹಂಗಾಗಿ ಒಂದ್ ಅರ್ಧ ಕೆಜಿ ಈರುಳ್ಳಿ ಹಾಕ್ತೀವಿ.
ಹ್ಮ್ ಹ್ಮ್ ನೋಡಿ ಗೈಸ್, ಫುಲ್ ರೋಸ್ಟ್ ಮಾಡ್ತಿದ್ದಾರೆ. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ರೋಸ್ಟ್ ಆಗ್ಬೇಕು.
ಚೆನ್ನಾಗಿ ಬೇಯ್ಬೇಕು ಇದು ಉಪ್ಪಿಟ್ಟಿಗೆ, ಚೆನ್ನಾಗಿ ಬೇಯ್ಬೇಕು.
ಹ್ಮ್ ಬೆಂದಷ್ಟು ಟೇಸ್ಟ್ ಇರುತ್ತೆ ಗೈಸ್. ಅದು ಹಸಿ ಸ್ಮೆಲ್ ಎಲ್ಲ ಹೋಗ್ಲಿ ಅಂದ್ಬಿಟ್ಟು ಎಲ್ಲ ರೋಸ್ಟ್ ಮಾಡ್ತಿದ್ದಾರೆ ಚೆನ್ನಾಗಿ. ಒಂದ್ ಕಾಲ್ ಗಂಟೆ ರೋಸ್ಟ್ ಮಾಡ್ತಾರೆ. ನೋಡೋಣ, ಆಮೇಲೆ ಸಿಗ್ತೀನಿ. ರೋಸ್ಟ್ ಆದ್ಮೇಲೆ ಹೆಂಗ್ ರೋಸ್ಟ್ ಮಾಡ್ಬೇಕು ಅಂತ ತೋರಿಸ್ತೀನಿ ನಿಮ್ಗೆ, ವೇಟ್ ಮಾಡಿ. ಫಿನಲಿ ಈರುಳ್ಳಿ ಎಲ್ಲ ಡ್ರೈ ಆಗಿದೆ. ಈ ತರ ಕಲರ್ ಬರ್ಬೇಕು ಗೈಸ್, ಕಂದು ಬಣ್ಣ ಈ ತರ. ಇವಾಗ ಮತ್ತೆ
ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ
ಹ್ಮ್ ರುಚಿಗೆ ಇರ್ಲಿ ಅಂದ್ಬಿಟ್ಟು ಕರಿಬೇವಿನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿದ್ರು. ಮತ್ತೆ ಮಿಕ್ಸ್ ಮಾಡ್ತಿದ್ದಾರೆ.
ಇದು ಮಿಕ್ಸ್ ಮಾಡ್ಬಿಟ್ಟು ಅವರೆಕಾಳು ಉಪ್ಪಾಗಿ ಬೇಯಿಸಿದಿರೋದು
ಬೇಯಿಸಿರೋಂತ ಕಾಳು. ಹ್ಮ್
ಮಿಕ್ಸ್ ಮಾಡ್ಕೊಂಡು
ಹ್ಮ್ ಹೇಳು.
ಈ ತರ ಪುಡಿ ಮಾಡ್ಕೊಂಡಿರ್ತೀವಿ.
ಹ್ಮ್
ಇದನ್ನ ಇದು ಒಗ್ಗರಣೆಗೆ ಹಾಕೋದು. ಈ ತರ ಕಲಸ್ಕೊಂಡು ಮಿಕ್ಸ್ ಮಾಡ್ಕೊಂಡು
ಈ ತರ ಈರುಳ್ಳಿ ಮತ್ತೆ ಅಲ್ಲಿ ಏನೇ ಮಸಾಲೆ ಹಾಕಿರ್ತೀವಿ ಅದೆಲ್ಲ ಮಿಕ್ಸ್ ಆಗ್ಲಿ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಿದ್ದಾರೆ. ನೋಡೋಣ, ಸಿಗ್ತೀನಿ ಮಿಕ್ಸ್ ಆದ್ಮೇಲೆ ಯಾವ ರೀತಿ ಇರುತ್ತೆ ಅಂತ. ಜೊತೆಗೆ ಹುಳಿ ಇರ್ಲಿ ಅಂದ್ಬಿಟ್ಟು ಒಂದ್ ಸ್ವಲ್ಪ ನಿಂಬೆಹಣ್ಣಿನ ರಸನ ಆಡ್ ಮಾಡ್ತಿದ್ದಾರೆ.
ಇದೊಂದು ರೌಂಡ್ ತಿರ್ಗಿಸ್ಕೊಂಡು
ಹೇಳು.
ಇದಕ್ಕೆ ಕಾಯಿ ಹಾಕೋದು.
ತೆಂಗಿನಕಾಯಿ ಆಡ್ ಮಾಡ್ತಿದ್ದಾರೆ. ರೆಡಿ ಇರೋ ತೆಂಗಿನಕಾಯಿ.
ಇದನ್ನೆಲ್ಲಾನು ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೊಂಡು
ನೋಡೋಣ, ಫಿನಾಲಿ ಸಿಗ್ತೀನಿ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಗೈಸ್ ನಿಮ್ಗೆ. ಫಿನಾಲಿ ಹೆಸರು ಬೇಳೆ ಉಪ್ಪಿಟ್ಟು ರೆಡಿ ಆಗಿದೆ. ನೋಡೋಣ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಹೆಂಗೈತೆ ಅಂತ. ಒಂದು ನೋಡಿ ಗೈಸ್, ನಮ್ಮಮ್ಮ ತಟ್ಟೆಗೆ ಹಾಕೊಡ್ತಿದ್ದಾನೆ ತಿನ್ನಂದ್ಬಿಟ್ಟು ನೋಡೋಣ.
ಫಿನಲ್ ಹೆಸರುಗಳ ಹೆಸರು ಬೇಳೆ ಉಪ್ಪಿಟ್ಟು ರೆಡಿ ಆಗಿದೆ ಗೈಸ್. ನೀವು ಮಾಡಿ ನಮ್ಮ ಮನೆಯಲ್ಲಿ, ನಿಮ್ಮ ಮನೇಲಿ ನನ್ನ ವಿಡಿಯೋ ನೋಡ್ಕೊಂಡು ಫುಲ್ ಮಾಡಿ ನೋಡೋಣ. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ಯಾವ ರೀತಿ ಮಾಡಬೇಕು, ಹೆಂಗ್ ಹೆಂಗ್ ಪ್ರೋಸೆಸ್ ಐತೆ ಅಂತ ಮಾಡ ಹಾಕ್ತೀನಿ. ಮಾಡ್ಕೊಂಡು ತಿನ್ನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಫಿನಲಿ ಹೆಸರು ಬೇಳೆ ಉಪ್ಪಿಟ್ಟೆಲ್ಲ ತಿಂದಾಯ್ತು ಗೈಸ್. ಟೇಸ್ಟ್ ಮಾತ್ರ ಅಲ್ಟಿಯಾಗಿತ್ತು. ನೀವು ಮಾಡ್ಕೊಂಡು ತಿನ್ನಿ ನನ್ನ ವಿಡಿಯೋ ನೋಡ್ಕೊಂಡು. ಡಿಸ್ಕ್ರಿಪ್ಷನ್ ಅಲ್ಲಿ ಯಾವ್ಯಾವ ರೀತಿ ಪ್ರೋಸೆಸ್ ಐತೆ, ಐಟಮ್ಸ್ ಬೇಕು, ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಹೋಗ್ಬಿಟ್ಟು ಮಾಡ್ಕೊಂಡು ತಿನ್ನಿ. ಹಾಗೆ ನಮ್ಮಮ್ಮ ಹೇಗಿತ್ತು ಕೇಳ್ತೀನಿ. ಹೆಂಗಿತ್ತಮ್ಮ?
ಚೆನ್ನಾಗಿತ್ತು.
ಹ್ಮ್ thank you ಹೇಳ್ಕೊಟ್ಟಿದ್ದಕ್ಕೆ. ಎಲ್ಲರೂ ಹೋಗಿ ಮಾಡಿ ಅಂತ ಹೇಳು.
ಎಲ್ಲಾರು ಹೋಗ್ ಮಾಡಿ ನಾವ್ ಹೇಳೋ ವಿಧಾನದಲ್ಲಿ. ಅಂದ್ರೆ ಸಿಪ್ಪೆ ಬೆಳೆನೆ ಹಾಕ್ಬೇಕು ಅಂತ ಏನಿಲ್ಲ, ಅಂಗಡಿ ಸಿಗ್ತದಲ್ಲ ಆ ಬೆಳೆನೂ ಹಾಕ್ ಮಾಡ್ಬೋದು.
ಹ್ಮ್
ಆದ್ರೆ ರಾತ್ರಿ ಹೊತ್ತು ನೆಂದಾಕ್ಬಿಟ್ಟು ಮಾಡ್ಬೇಕು.
ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಇನ್ಸ್ಟಾ ಅಕೌಂಟ್ ಫಾಲೋ ಮಾಡಿ ಗೈಸ್. ಅಲ್ಲೂ ಮಿನಿ ವ್ಲಾಗ್ ಅಂತ ಹಾಕ್ತಾ ಇದ್ದೀನಿ. ನೋಡೋಣ ಎಷ್ಟು ಬೇಗ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಪ್ರತಿಭೆಗಳಿಗೆ. ಹೇಳಮ್ಮ, ಹೇಳು.
ನಮ್ಮ ಮಗನ್ಗೆ ಯೂಟ್ಯೂಬ್ ಚಾನಲ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೇಗ.
ಬೇಗ ಬೇಗ ಹೋಗಿ ಸಪೋರ್ಟ್ ಮಾಡಿ ಗೈಸ್. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಸ್ ಹಾಕ್ತಾ ಇರ್ತೀನಿ ಇನ್ಮೇಲೆ. ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮೊಂದು ಸಬ್ಸ್ಕ್ರೈಬ್ ಇಂದ ನನಗೂ ಒಂಥರ ಖುಷಿ ಆಗುತ್ತೆ. ಏ- ಏನೇನೋ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನೋಡೋಣ ಎಷ್ಟು ಬೇಗ ಎಷ್ಟು ಸಬ್ಸ್ಕ್ರೈಬ್ ಆಯ್ತೀರಾ ನೋಡೋಣ. ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿ. ನಾನೇನೋ ಅನ್ಕೊಂಡಿದ್ದೀನಿ, ಅದು ಮಾಡ್ತೀನಿ. ಬಾಯ್, ಟೇಕ್ ಕೇರ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.